ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ ಗೃಹಲಕ್ಷ್ಮಿಯ ನ್ಯೂ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನು ಅಪ್ಡೇಟು ಅನ್ನೋದನ್ನ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ವೀಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂದರೆ ಕೆಲವೊಂದು ಮಾಹಿತಿ ಇಲ್ಲಾಂದರೆ ಗೃಹಲಕ್ಷ್ಮಿ ಎಲ್ಲ ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಯಾವುದಾದ್ರೂ ಬಗ್ಗೆ ನಾನು ಒಂದು ಅಪ್ಡೇಟ್ ಕೊಟ್ಟಿರ್ತೀನಿ, ಅದು ನಿಮಗೆ ಮಿಸ್ ಆಗುತ್ತೆ. ಅದರಿಂದ ಯಾರು ವೀಡಿಯೋನ ಸ್ಕಿಪ್ ಮಾಡ್ದಲೇ ವೀಡಿಯೋನ ಕೊನೆವರೆಗೂ ಅಂತ ನೋಡಿ ಅಂತ ಹೇಳ್ತಾ, ಹಾಗೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ವಿಷಯ ಅಂತ ಅಂದರೆ, ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಮತ್ತು 7ನೇ ಕಂತಿನ ಹಣ ಬಿಡುಗಡೆ ಆಗ್ತಾಯಿದೆ. ಯಾವಾಗ ಬಿಡುಗಡೆ ಆಗ್ತಿದೆ? ಇವತ್ತೇ ಬಿಡುಗಡೆ ಆಗ್ತಿದೆ, ಇಲ್ಲ ನಾಳೆ? ನಿಮಗೆ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಇವತ್ತಿಂದನೇ ಬಿಡುಗಡೆ ಮಾಡ್ತಾಯಿದ್ದಾರೆ. ಹಾಗೆ ಗೃಹಲಕ್ಷ್ಮಿ 7ನೇ ಕಂತಿನ ಹಣನ ನಾಳೆ ಬಿಡುಗಡೆ ಮಾಡ್ತಾರೆ. ಹಾಗಾದರೆ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಇರೋರಿಗೆಲ್ಲ ಹಣ ಬಂದ್ಬಿಡುತ್ತಾ ಅಂತ ನೀವು ಕೇಳೋದಾದರೆ ಇಲ್ಲ, ಕೆಲವೊಬ್ಬರಿಗೆ ಮಾತ್ರ ಇಲ್ಲಿ ಹಣನ ಬಿಡುಗಡೆ ಮಾಡ್ತಾಯಿದ್ದಾರೆ. ಯಾರಿಗೆ ಹಣನ ಬಿಡುಗಡೆ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಈಗ ಸದ್ಯಕ್ಕೆ ಪೆಂಡಿಂಗ್ ಹಣ ಯಾರ್ಯಾರಿಗೆ ಬಿಡುಗಡೆ ಆಗ್ತಿದೆ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರೋರಿಗೆ, ಮತ್ತು ಫೋನ್ ನಂಬರ್ ಇಲ್ಲ ಏನೋ ಆಧಾರ್ ಕಾರ್ಡ್ ಏನಾದರೂ ಒಂಚೂರು ತಿದ್ದುಪಡಿ ಮಾಡಿದ್ದೀರಾ ಅವರು ಅಂಥವರು ಕೂಡ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರ್ತೀರ. ಇಲ್ಲಾಂದರೆ ಏನಾದರೂ ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂತ ರಿಜೆಕ್ಟ್ ಆಗಿರುತ್ತೆ, ಅಂಥವ್ರಿಗೂ ಕೂಡ ಹಣ ಬರುತ್ತಾ ಅಂತ ನೀವು ಕೇಳೋದಾದರೆ ಇಲ್ಲ, ಅಂಥವ್ರಿಗೆಲ್ಲ ಹಣ ಬರೋಲ್ಲ. 1 ಮತ್ತು 2ನೇ ಕಂತಿನ ಹಣ ಯಾರ್ಯಾರು ತೊಗೊಂಡಿದ್ದೀರಾ ಅವರಿಗೆ 3ರಿಂದ 7ನೇ ಕಂತು ಗಂಟ ಯಾರಿಗೆ ಹಣ ಬಂದಿಲ್ಲ ಅಂಥವ್ರಿಗೆ ಮಾತ್ರ ಇಲ್ಲಿ ಹಣನ ನೀಡ್ತಾ ಇದೆ ಸರ್ಕಾರ. ಇಲ್ಲ ಮಿಕ್ಕಿದವ್ರಿಗೆ ಇನ್ನೂ ಹಣನ ನೀಡ್ತಾ ಇಲ್ಲ. ಯಾಕೆ? ಅವ್ರದ್ದು ಇನ್ನೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ನಡೆಸ್ತಾನೇ ಇದ್ದಾರೆ. ಹಾಗೆ ಇವ್ರಿಗೂ ಕೂಡ ಪೆಂಡಿಂಗ್ ಹಣ ಇರೋರ್ಗೂ ಕೂಡ ಅವ್ರೇನಾದ್ರು GST payer, tax payer ಮತ್ತು ಇನ್ನಿತರ ಸೌಲಭ್ಯವನ್ನು ಹೊಂದಿದರೆ ಅವ್ರಿಗೂ ಕೂಡ ಹಣನ ನೀಡೋದಿಲ್ಲ ಅಂತ ಕೂಡ ಸರ್ಕಾರ ಇಲ್ಲಿ ತಿಳಿಸ್ಕೊಟ್ಟಿದೆ. ಈ ಸಲ 7ನೇ ಕಂತಿನ ಹಣನ ತುಂಬ ರೀತಿಯ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಹಣನ ಹಾಕ್ತಾಯಿದ್ದಾರೆ. ಈಗಾಗಲೇ 5, 6ನೇ ಕಂತು ಕೆಲವೊಬ್ರಿಗೆ ಬಂದೇ ಇಲ್ಲ. ಯಾಕಂದರೆ ಅವರು GST payer ಆಗಿರ್ತಾರೆ, ಇಲ್ಲ ಅಂದರೆ GST payer ಅಂತ ಅವ್ರದ್ದು ರಿಜೆಕ್ಟ್ ಆಗಿರುತ್ತೆ. ಅದರಿಂದಾಗಿ ಈ ಸಲ 7ನೇ ಕಂತಿನ ಹಣ ಯಾರ್ಯಾರಿಗೆ ಬರುತ್ತೆ ಯಾರ್ಯಾರಿಗೆ ಬರಲ್ಲ ಅಂತ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರದ್ದು ಕೂಡ GST payer ಇಲ್ಲ, ಟ್ಯಾಕ್ಸ್ ಪೇಯರ್ ಇಲ್ಲ, ಇನ್ನೂ ಮುಂತಾದ ಸೌಲಭ್ಯವನ್ನು ಹೊಂದಿದ್ದೀರಾ ಅಂತ ಕೂಡ ಅವ್ರಿಗೆ ಹಣನ ಕಟ್ ಮಾಡೋವಂಥ ಚಾನ್ಸಸ್ ತುಂಬ ಇದೆ. ಹಾಗೆ ಈ ಸಲ ಯಾರ್ಯಾರಿಗೆ ಹಣ ಬರುತ್ತೆ ಬರಲ್ಲ ಅನ್ನೋದನ್ನ ನಾವು ನೋಡಬೇಕು. ಯಾಕಂದರೆ ಯಾರಿಗೂ ಇಂಥವ್ರಿಗೆ ಹಣ ಬಂದೇ ಬರುತ್ತೆ ಅಂದರೆ ಬರುತ್ತೆ, ಹಣ ಬರಲ್ಲ ಅಂತ ಹೇಳಲ್ಲ. ಯಾರ್ದಾದ್ರು GST payer ಆಗಿದ್ದರು ಇಷ್ಟು ದಿನ 1ರಿಂದ 6ನೇ ಕಂತು ಗಂಟ ನೀವು ಹಣ ತೊಗೊಂಡಿದ್ದೀರಾ, ಇನ್ನು ಮುಂದೆ ನಿಮಗೆ ಹಣ ಬರೋದಿಲ್ಲ. ಹಾಗೆ ಈ ಸಲ ಬಂದರೂ ಮುಂದಿನ ಸಲ ಅಂತೂ ಬರಲ್ಲ. ಹಂಗೆ ಎಲ್ಲ ಡಾಕ್ಯುಮೆಂಟ್ಸ್ ಯಾವಾಗ ಎಲ್ಲರದು ವೆರಿಫಿಕೇಷನ್ ಒಂದು ಕಡೆನೇ ನಡೀತಾ ಇದೆ, ಆವಾಗ ನಿಮ್ಮ ಸಾಲಿನ ಸರದಿ ಬಂದಾಗ ನಿಮ್ಮದು ಕೂಡ ರೇಷನ್ ಕಾರ್ಡ್ ರದ್ದಾಗೋ ಚಾನ್ಸಸ್ ಇದೆ. ರೇಷನ್ ಕಾರ್ಡ್ ರದ್ದಾದರೆ ನಿಮಗೆ ಸೌಲಭ್ಯಗಳು ಸಿಗಲ್ಲ. ನೀವು ಒಂದು ಸ್ವಲ್ಪ ನೋಡಿ ಮಾಡಿ ನೀವು ಅಪ್ಲಿಕೇಶನ್ ಹಾಕಬೇಕಿತ್ತು. ಈಗ ನೆಕ್ಸ್ಟ್ ನಿಮಗೆ ರೇಷನ್ ಕಾರ್ಡ್ಗೂ ಕೂಡ ಕೊಡೋ ಅಂಥದ್ದು ತುಂಬ ಕಡಿಮೆ ಆಗುತ್ತೆ. ಅದರಿಂದಾಗಿ ನೀವು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ನೋಡೋಣ ಮುಂದೆ ಸರ್ಕಾರ ಏನು ನಿರ್ಧಾರ ತಗೊಳುತ್ತೆ ಅಂತ. ಅದು ಓಕೆ, ಇವತ್ತಿನ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. ನಿಮಗೆ ಯಾವುದೇ ರೀತಿ ವಿಡಿಯೋ ಮಾಹಿತಿ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿಯ ವೀಡಿಯೋ ಮಾಡಿ ನಿಮಗೆ ವಿಷಯನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ. ಯಾಕಂದರೆ ಎಲ್ಲನೂ ನಾನು ತಿಳ್ಕೊಂಡಿರಲ್ಲ. ನೀವು ಆ ವಿಷಯದ ಬಗ್ಗೆ ಕೇಳಿದಾಗ ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಿಮಗೆ ಎಷ್ಟು ಆಗುತ್ತೆ ಅಷ್ಟು ಮಾಹಿತಿನ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಇದು ನಿಮಗೋಸ್ಕರನೇ ವೀಡಿಯೋ ಮಾಡ್ತಾಯಿರ್ತೀವಿ. ನೀವು ಈ ವಿಡಿಯೋಗೊಂದು ಲೈಕ್ ಮಾಡಿ ಪ್ಲೀಸ್, ಯಾರಿಗೆ ಇಂಪಾರ್ಟೆಂಟ್ ಇರುತ್ತೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಿದ್ದೀನಿ. ವೀಡಿಯೋಗೆ ಲೈಕ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ನಿಮಗೆ ಯಾವ್ದಾದ್ರು ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.